ಅಣ್ಣಪ್ಪ ಸ್ವಾಮಶೀರ್ವಾದ ಈ ಜಾಗಡಿಕೊಂದು ಶ್ರೀಕ್ಷತ ಧರ್ಮ ಸಂರಕ್ಷಣಾ ವೇದಿಕೆಡು ಈ ವೇದಿಕೆಡು ಜಾಗೃತಿ ಸಮಾವೇಶಕ್ಕೂ ಸೇದಿನ ಮಾತ ತೊಳುವೆರಡ ಯಾನೊಂದು ತುಲುಟು ಪಾತಿರ್ವೆ ನಡು ನಡುಟು ಕನ್ನಡ ಪಾತಿರ್ವೆ ತಯ ಕೊಂತ ಸಂದೇಶ ಕೊರ್ರಿಗಲ ಉಂಡು ಶುರುಕು ಈ ಧರ್ಮ ಸಂರಕ್ಷಣಾ ವೇದಿಕೆದ ಜಾಗೃತಿ ಸಮಾವೇಶ ಶುರುಕು ಪಂಡ್ರೆಗೊಂದು ಒರ್ತಿ ಪೊಣ್ಣು ಮಗಲಾದು ತುಂಬು ಪೊಣ್ಣುಲೇ ಇಪ್ಪುನಾಂಜು ಕುಟುಂಬ ಬೈದಿನ ಯಾನು ಎಂಕುಲಾರ್ಡ್ ಜನ ಮೆಗ್ದಿನ ఇడీ కుటుంబడు మస్తు జన పొన్నులు ఎంక్లన కుటుంబడు అంచాదు సౌజన్యకు బైదున చిత్తన సావు వాణు మగలిగ్లా బర్రెగ బల్లి పండు యాను శురూకు ఈ మన్నడు యాను కేంద్రగిచ్చే మల్పోవే ఆ బాలెగ ఆయన అత్యాచార ఆ బేనె ఆ ఇడీ కుటుంబ అనుభవించిన బేన ఈయన ఉండ నెక్ అయినా బేగ న్యాయ తిక్కొడు మాతిన ఒక్కరుల కూగులు అవే ఉండు ఆ బాలెగాన అన్యాయ అవి ఏరే మల్తిప్పడు అూనుడు పిదై వత్తిప్పడు ತತ್ ಕಾನುಡ್ದು ಅಕುಲ ಇಕಾರ ಇತ್ತೇರನ್ನಾಡಲ್ಲ ಆಯ್ನಾತು ಬೇಗ ಆಯ್ಕೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಲ ಅಣ್ಣಪ್ಪ ಸ್ವಾಮಿಲ ಅಕುಲು ತಿನ್ಪುನ ನುಪ್ಪುಲ ಪುರಿಯಾದ ಪಾಡುವ ಪಂಡದು ಯಾನಿ ಈ ಧರ್ಮ ಚಾವಳು ಶುರುಕು ನಟ್ಟೊಂದ್ರೆಗೆ ಇಚ್ಛೆ ಮಲ್ಪುವೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಕ್ ಭಾರಿ ಮುಟ್ಟ ಯೋಜನೆ ಒಂದು ಧರ್ಮಸ್ಥಳ ಕ್ಷೇತ್ರ ಪಂಡ ಇಂಕ್ ಭಾರಿ ಮೋಕೆ ದಾಯಿಗು ಪಂಡ ಯಾನೋರ್ತಿ ಫಲಾನುಭವಿ ಇನಿಕ್ಲ ಯಾನು ವಾ ವೇದಿಕೆಡ್ಲ ಪೆರ್ಮೇಡ್ಲ ಪನ್ಪೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನದ ಸ್ವಸಹಾಯ ಸಂಘದ ಬೊಕ್ಕ ಜ್ಞಾನ ವಿಕಾಸದ ಸದಸ್ಯ ಏನು ಪಣದು ಯಾನ ವಾ ವೇದಿಕೆಗೆ ಕೊಂಡಲ್ಲ ಯಾನ ಪೆರ್ಮಡುವನ್ಪೆ ಇನಿಕಲ ಎನ್ನ ವೃತ್ತಿ ಬದುಕು ಬದಲಾಂಡಲ ಎನ್ನ ಪ್ರವೃತ್ತಿಲು ಬದಲಾಂಡಲ ಯಾನು ಎನ್ನ ಸಂಘನು ಮುರ್ತುಜಿ ಎಂಕ ಬದುಕು ಕಡಿದು ಕೊಡ್ತುಂಡು ಈ ಸಂಘ ಎಂಕು ಮೂಜಿ ಜನ ಪೊಣ್ಣು ಜೋಕ್ಲೇನ ಎಂಕ್ಲಿನ ಅಮ್ಮ ಬಾರಿ ಬಂಗಡ ಬುಳೆಪಾಯರು ಒಂಚು ಮುಲೀತ ಇಲ್ಲಡಿತ್ತಿನ ಪೊಣ್ಣು ಮಗಲು ಇನಿ ಸ್ವಾಭಿಮಾನಿಯಾದ ಯಾನು ಈ ತುಳುವ ನಾಡು ಒಂದು ಜನಕಲ ಬಾಯಿ ಸಹನಾ ಪಂಡ ಮೋಕೆ ಪಂದ ನೀತ್ತು ಕೊರಪಾಡ ಅರ್ಥಾತ್ ಈ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಇಜೆನ್ ಇ ಸಹನಾ ಕುಂದರ್ ಮೂಲೆ ಗುಂಪಾ ತುರು ಪಂಡದಲ್ಲ ಯಾನ ಖುಷಿ ಬನ್ಪೆ ಯಾನ ಪೆರ್ಮೆಡ್ ಬನ್ಪೆ ಎಂ ಬೇಜಾರು ಏನಕ್ಕೆ ಸೌಜನ್ಯ ಪಂಪಿನ ಒಂಚಿ ಪೊಣ್ಣು ಮಗಲಿನ ಪುದರನು ಬೊಕ್ಕ ಒಂಜಿ ಭಾವಚಿತ್ರನು ಕಾನೂನು ಪ್ರಕಾರ ಮೂಲ ನಡ್ಡು ಜನ ವಕೀಲರ ಕಾನೂನು ಪ್ರಕಾರ ಏರೇ ಅತ್ಯಾಚಾರ ಅದು ಮರಣ ಆಯ್ನಾಂಡ ಅತ್ಯಾಚಾರ ಆಯ್ನ ಪೊಣ್ಣು ಮಗನ ಪುಧರಾವಡು ಭಾವಚಿತ್ರನ ಆವಡು ಸಾಮಾಜಿಕ ಜಾಲತಾಣಡು ಅನ್ನ ಇಜ್ಜಿಂದ ಓಲಾಂಡಲ ಬಾಲದ ಪುದರು ಪಂಪಿನ ನಿಷಿದ್ಧ ಒ ಕಾನೂನು ಬಾಹಿರ ಆಂಡ ಈ ಕೇಸು ಮಾತ್ರ ಅವು ಹೇರಳವಾದ ಆ ಅಪ್ಪನ ಆ ಬಾಲ್ಯದ ಪುದರ್ ನಮ್ಮ ಕೇಳೊಂದು ಬತ್ತ ಬಾರಿ ಬೇಜಾರಿ ಏನ ಪಂಡ ಯಾನೋಜಿ ವೇದಿಕೆಯ ಭಾಷಣ ಮಲ್ತಿತ್ತೆ ಆ ಭಾಷಣ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮ ಓಲು ಲೆಪ್ಟ ಆ ಭಾಷಣಗ ಈ ಚೀನ್ ಪಣದೆ ಆ ಕಾರ್ಯಕ್ರಮ ಏನು ಪೋಪೆ ಮಸ್ತ್ ಬಡತನ ಎಂಕ್ಲಿನ ಜೀವನಲ್ಲ ಬದಲಾಯಿನಿ ಅವು ಗ್ರಾಮಾಭಿವೃದ್ಧಿ ಯೋಜನೆ ನಡೆದು ಪಪ್ಪ ಮದ್ಯಪ ನಡಿಪುನಾಗ ಎಂಕುಲು ಅನುಭವಿಸ್ತನ ಬೇನೆ ಅವು ಎಂಕ್ಲಿಗ ಮಾತ್ರ ಗೊತ್ತು ಒಂಜಿ ಪೊರ್ತದ ನುಪ್ಪುಗ್ಲ ಅಮ್ಮ ಬಂಗ ಬರೋಂದಿತ್ತಿನ ಎಂಕ್ಲಿನ ಕಣ್ಣ ದುಂಬುಂಡು ಆ ಮುಲಿತ ಇಲ್ಲಡ ಮಣ್ಣದ ನೆಲಟ ಎಂಕುಲು ಎತ್ತೋ ಸಲ ಬಡವನಾಗ ಎಂಕ್ಲಿನ ಬಂಜಿಗ ಚಂಡೆ ಕುಂಟುನು ಕಟ್ಟದು ಬಿಗಿದ ಜೈದಿನ ಸಹನಾಗಿನಿಕ್ಲ ನೆನಪುಂಡು ಶಿಕ್ಷಣ ಪಂಡ ಎನ್ನ ಅಮ್ಮನ ಭಾರಿ ಮಲ್ಲಕನ ಜೋಕ್ಲೆಗ್ ಏನ ಕೊರ್ಚಿಂಡಲ್ಲ ವಿದ್ಯೆ ಕೊರಡು ಪನ್ಪಿನ ಭಾರಿ ಮಲ್ಲ ಆಸೆ ಅವು ಎನ್ನ ಅಮ್ಮನ ಆ ಅಮ್ಮಗವು ಎಂಚಾರ್ನ ಮಂಡೆಗೆ ಬತ್ತಣ್ಣ ಹೆಂಗ ಗೊತ್ತುಜಿ ಆರ್ ಎಂಕ್ಲೆಗ್ ಎನ್ನ ಪಪ್ಪ ಅಮ್ಮ ರ ಎಂಕ್ಲೆಗ್ ಜಾಗ ಅಂದ ಮಲ್ದು ಆಂಡ ತುಂಬು ಶಿಕ್ಷಣ ಕೊರ್ತೇರು ಆ ಶಿಕ್ಷಣ ಎನ್ನ ಪಪ್ಪ ಇನಿ ಮದ್ಯಪಾನನ ಬುಡದು ಸಮಾಜ ಮೂಜು ಜನ ಪಣ್ಣುಲೆಗ್ ಎಂಕ್ಳಿಗೆ ಶಿಕ್ಷಣನು ಕೊರ್ದು ಎಂಗಲ್ಲೂ ಒಂದು ಜೀವನ ಕಟ್ಟೊಂದು ಏನೋರ್ತಿ ವಕೀಲರಿ ಅದು ಕಡ್ನೆ ತಾಳ ಆಳ್ವಾಸ ವಿದ್ಯಾಸಂಸ್ಥೆ ಶಿಕ್ಷಕಿಯಾದ ಕಡೇತಾಳಿ ಬೆಂಗಳೂರು ಇಂಜಿನಿಯರಿಂಗ್ ಅದು ವಿದ್ಯಾಭ್ಯಾಸ ಮಲ್ತೊಂದು ಪಂಡ ಪಂಡ ಈಗ ಅವು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಪಣದು ಏನು ಒಲ್ತನ ಒಂಜಿ ಎಂಗೆ ಹೊಲ್ತನ ಒಂದು ನಿಕ್ಲಿಕ್ಕೆ ಕತೆಲಿಗೆ ಮೆಚ್ಚಿಸೋರೊಂದಿಜ್ಜಿ ಒಂದು ಎನ್ನ ಜೀವನದ ಕತೆ ಒಂದು ಎನ್ನ ಯಶೋಗ ಐನ್ ಪನ್ಪೆ ಖುಷಿಟ್ಟು ಯಾನು ಉಂಜ್ ಮಧ್ಯವರ್ತನ ಶಿಬಿರದ ಒಂದು ಕಾರ್ಯಕ್ರಮ ಮಾಡಿ ಏನು ಪಂಡೆ ಐಟು ದಾಳ ವಿಷಯ ಏನು ಪಾತಿ எங்க ஏனக்கு பண்டே மொனதா ஆடி மைரல் ஆண்டு எங்களுக்கு பண்ணுஜா என்ன நிகழ மல்பே மொகுல் அப்லோடு மல்பலை யாத்து எர்டல கேண்ட் கிதமுட்ட போன ஆ வீடியோ பூரா அப்லா ஆனா எங்க மொனதா எத்து பச்சானின கமெண்ட்டு மலத்தேர்ப்பண்ட மாத்தேஸ் புக் குண்டு நிக்கு தூத்தர் ஆய்ன தடவரிக்கி ಬೆಳ್ತಂಗಡಿ ಶಾಸಕಿಯರ್ನ ಎನ್ನ ಫೋಟೋನು ಪಾಡ್ದು ಏ ಅವ್ಯಾಚ್ಯವಾದ ಶಬ್ದಗಳನ್ನು ಬಳಕೆ ಪಂಡ ಪಂಡ್ ಇನಿಕ್ಲ ಅವು ಎನ್ನ ಕಣ್ಣು ಕಟದು ಪೋತುಂಡು ಎಂಚ ಯೋಚನೆ ಮಲ್ಬಾರಿಗ ಸಾಧ್ಯ ಪಂಡದು ಅವು ನೈಜ ಹೋರಾಟಗಾರಿಯರು ಏರುಳ್ಳರ ಅಕ್ಲೆಗೊತ್ತು ಗೊತ್ತುಜಿ ಅಣ್ಣ ಯಾ ನಾನಿ ಒಂದು ಪ್ರಶ್ನೆ ಕೇಂಡೆ ನಮ್ಮನ್ನು ಬುಡ್ದು ಪೂರ್ತಿನ ಸೌಜನ್ಯ ಪಂಪಿನ ಒಂಚಿ ಪೊಣ್ಣು ಮಗಲಿಗ ನ್ಯಾಯ ಬೋಡು ಪಂಪಿನ ಸತ್ಯ ಅಲ್ಲ ಪೊಣ್ಣು ಮಗಲು ಜೀವಪ್ಪ ಇಪ್ಪುನ ಎಂಕುಲು ಎಂಕುಲಿನ ಧರ್ಮದ ಬಗ್ಗೆ ಎಂಕಲಿನ ಧಾರ್ಮಿಕ ಬಗ್ಗೆ ಪಾತಿರುವ ಎಂಕುಲ್ಲ ಪೊಣ್ಣು ಜೋಕುಲೆ ನಮ್ಮನ್ನು ಬುಡ್ದು ಪೋಯಿನ ಪೊಣ್ಣಗ ನ್ಯಾಯ ತಿಕ್ಕೊಡು ಅಕ್ಲಿಗೆ ಬೆಲೆ ಕೊರಡು ಪೊಣ್ಣಗ ಜೀವಂತ ಇಪ್ಪುನ ಇಂಕ್ಲಿನ ಪೊಣ್ಣು ಜೋಕ್ಲಿನ ಮಾನ ಮರಿದಿನಿ ಕ್ಲಿಗು ತೋಜು ಜಾ ಪಣ್ಣದು ಯಾನು ಭಾರಿ ವೇದಿಕೆ ಕೇಂಡೆ ಅಂದು ವಾ ಪೊಣ್ಣು ಮಗಲೆಗ್ಲ ಅವಮಾನ ಅವರ್ ಬಲ್ಲಿ ಅಪಮಾನ ಅವರಿಗ ಬಲ್ಲಿ ಈ ವೇದಿಕೆ ಎಂಕ್ಲೆಗ ಈ ಯೋಜನೆ ಎಂಕ್ಲೆಗ ಏ ತಿಂಗ್ಲಿನ ಜೀವನ ಕಟ್ಟದನ್ನು ಬಂದು ಎಂಕ್ಲೆ ಗೊತ್ತುಂಡು ಎಂಕ್ಲನ ಇಲ್ಲದ ಹಾಲೆಗೆ ನಿಕ್ಲು ಬತ್ತರಣ ಇನಿಕ್ಲ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯನ್ನ ಫೋಟೋ ಉಂಡು ಎಂಕ್ಲನ ಚಾವಡಿಡು ಎಂಕ್ಲರೇನ ಆರಾಧ್ಯ ದೈವ ಪಂಡೆ ಎನ್ನುವ ಒಂದು ಸುಳ್ಳತ್ತು ಒಂದು ಸತ್ಯ ಎತ್ತೋ ಜನ ಕರ್ನಾಟಕದ ಮೂಲೆ ಮೂಲೆಡರೇನು ಶಬ್ದಡರೇನು ಬಳಕೆ ಮಲ್ತು ಲೆಪ್ಪು ನಗ ಎಂಕ್ಲೆ ಬೇನೆ ಹತ್ತಾಯ ಪನ್ಲೆ ಇನಿ ವರ್ತಿ ಪೊಣ್ಣು ಮಗಲು ಅಲ್ಲಿ ಚಾವಡಿದ ತಡ್ಡನ ದಂಟದು ಬತ್ತದು ವೇದಿಕೆ ಸ್ವಾಸ್ಥ್ಯವಾದ ಪಾತ್ರಿ ಒಂದು ಸ್ವಾಭಿಮಾನದ ಬದುಕು ನಾಳೆ ಕಟ್ಟೊಂದೋಲು ನಿತ್ತಂಡ ಅವು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆರನ್ನ ಯೋಜನೆ ಖುಷಿ ಬನ್ಪನಮ ಪೆರ್ಮೆಡ್ ಬನ್ಪನಮ ಎಷ್ಟೋ ಮಂದಿ ಕರ್ನಾಟಕದ ಜನತೆಗೆ ನನಗೊಂದು ಸಂದೇಶ ಕೊಡ್ಲಿಕ್ಕಿದೆ ನೀವು ಬೇರೆ ಬೇರೆ ಜಿಲ್ಲೆಯಿಂದ ಬಂದವರು ನಿಮ್ಮಾಚೆ ಕೂಡ ಅನೇಕ ಮಂದಿ ಸ್ವಾಮೀಜಿಗಳನ್ನ ಅನೇಕ ಮಂದಿ ಧಾರ್ಮಿಕವಾಗಿ ಕೆಲಸ ಮಾಡುವ ಧಾರ್ಮಿಕ ಮುಖಂಡರನ್ನು ನೀವರು ದೇವರು ಅಂತ ಕರೆದದ್ದು ನಮಗೆ ಗೊತ್ತಿದೆ ಅಂತೆಯೇ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಕೂಡ ಹಿಂದೂ ಧರ್ಮಕ್ಕಾಗಿ ಅವರು ಮಾಡಿದ ಕಾರ್ಯವನ್ನು ನಾವೂ ಮರೆತಿಲ್ಲ ನೀವು ಅವರನ್ನು ಕಾಮಾಂದರು ಅಂದಿರಿ ಆದರೆ ಆ ಆ ಒಂದು ಶಬ್ದ ನಮಗೆಷ್ಟು ನೋವನ್ನುಂಟು ಮಾಡಿದೆ ಅಂದರೆ ನಾನಿವತ್ತು ಕೆಲವು ಅವರ ಕಾರ್ಯವನ್ನು ನಿಮ್ಮ ಮುಂದೆ ಹೇಳ್ತೇನೆ ಅವರು ಕಾವಂದರು ಯಾಕೆ ಅಂತ ನನಗೆ ನಿಮಗೆ ತಿಳಿಸ್ಲಿಕ್ಕಿದೆ ಇಡೀ ಕರ್ನಾಟಕದಲ್ಲಿ ಬಡತನ ತಾಂಡವಾಡ್ತಾ ಇದ್ದ ಆ ಕಾಲದಲ್ಲಿ ಒಂದು ಮಹಿಳೆ ಮದ್ಯಪಾನಕ್ಕೊಳಗಾದ ಗಂಡಸಿನ ಜೊತೆಗೆ ಬದುಕಲಿಕ್ಕೆ ಕಷ್ಟ ಆದ ಸಮಯದಲ್ಲಿ ಬರೋಬ್ಬರಿ ಆರು ಲಕ್ಷದ ಮೂವತ್ತು ಸಾವಿರದ ಒಂಬೈನೂರ ಐದು ಸಂಘಗಳನ್ನು ಕಟ್ಟಿ ಐವತ್ತ ಮೂರು ಜನ ಲಕ್ಷ ಸದಸ್ಯರನ್ನ ಹೊಂದಿದ ಒಂದು ಯೋಜನೆ ಎಂಕ್ಲೆಗೆ ಸಾಲ ಕೊರಲೆ ನಮಗೆ ಸಾಲ ಕೊಡಿ ಅಂತ ಡಾಕ್ಯುಮೆಂಟ್ಗಳನ್ನ ತಕೊಂಡು ಹೋಗಿ ಬ್ಯಾಂಕ್ ಮುಂದೆ ನಿಂತಾಗ ನಿಮಗೆ ಸಾಲ ಕೊಡೋದಿಲ್ಲ ಅಂತ ಡಾಕ್ಯುಮೆಂಟ್ ಗಳನ್ನ ಎಲ್ದಾಡ್ತಾ ಇದ್ದ ಆ ಕಾಲಮಾನದಲ್ಲಿ ಯಾವುದೇ ಡಾಕ್ಯುಮೆಂಟ್ಗಳನ್ನ ಇಡದೆ ಪ್ರತಿ ಮನೆ ಮನೆಗೆ ಸಾಲವನ್ನು ಕೊಟ್ಟು ಶಿಕ್ಷಣ ಮತ್ತು ಮನೆ ಕಟ್ಟಲಿಕ್ಕೆ ಯಾರಾದರೂ ಸಹಾಯ ಮಾಡಿದ್ದೇ ಇದ್ದಲ್ಲಿ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ ಜ್ಞಾನ ವಿಕಾಸ ಕಾರ್ಯಕ್ರಮದ ಬಗ್ಗೆ ನೀವು ಕೇಳಿರ್ತೀರಿ ಡಾಕ್ಟರ್ ಡಿ ಡಾಕ್ಟರ್ ಹೇಮಾವತಿ ಅಮ್ಮನವರ ಬಹಳ ದೊಡ್ಡ ಆಸೆ ಅದು ಜ್ಞಾನ ವಿಕಾಸ ಕಾರ್ಯಕ್ರಮ ಅರವತ್ತು ಸಾವಿರದ ತೊಂಬತ್ತ ಒಂದು ತರಬೇತಿಗಳನ್ನು ಕೊಟ್ಟು ಇಪ್ಪತ್ತ ಒಂಬತ್ತು ಲಕ್ಷ ಮಹಿಳೆಯರು ಇವತ್ತು ಕಾನೂನಿನ ಬಗ್ಗೆ ಅರಿವಿದೆ ಅವರಿಗೆ ಸಮಾಜದಲ್ಲಿ ಹೇಗೆ ವ್ಯವಹರಿಸಬೇಕು ಅಂತ ಗೊತ್ತಿದೆ ಅವರಿಗೆ ಬ್ಯಾಂಕಿಗೆ ಹೋಗಿ ಹೇಗೆ ಮಾತಾಡಬೇಕು ಅಂತ ಗೊತ್ತಿದೆ ಅವರಿಗೆ ಗ್ರಾಮ ಗ್ರಾಮದ ಮಹಿಳೆಯರಿಗೆ ಇವತ್ತು ತರಬೇತಿಯನ್ನು ಕೊಟ್ಟು ಸ್ವಾಭಿಮಾನದ ಬದುಕನ್ನ ಮಹಿಳೆಯರಿಗೆ ಕೊಟ್ಟ ಯೋಜನೆ ಯಾವುದಾದರೂ ಇದ್ರೆ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ ಅಲ್ಲಲ್ಲಿ ಕೃಷಿಗಳು ಕ್ಷೀಣ ಕ್ಷೀಣಿಸ್ತಾ ಇದ್ದಾಗ ಯಂತ್ರಶ್ರೀ ರೈತ ಪದ್ಧತಿಯ ಮೂಲಕ ಕೃಷಿಗೆ ಅನುದಾನವನ್ನ ಕೊಟ್ಟ ಯಾವುದಾದರೂ ಯೋಜನೆ ಇದ್ರೆ ಅದು ಧರ್ಮಸ್ಥಳದ ಯೋಜನೆ ಆಹಾರದ ಪದ್ಧತಿ ಹಾಳಾಗಿದೆ ಅಂತ ಅದನ್ನು ಅರಿತು ಧಾರವಾಡದಲ್ಲಿ ವರ್ಷಕ್ಕೆ ಒಂದು ಸಾವಿರದ ಇನ್ನೂರು ಸಿರಿಧಾನ್ಯಗಳ ಸಂಸ್ಕರಣೆ ಮಾಡಿದ್ದ ಯೋಜನೆ ಅದು ಮಹಿಳೆಯರಿಗೆ ಉದ್ಯೋಗವನ್ನು ಕೊಟ್ಟು ಹದಿನೆಂಟು ಸಾವಿರದ ಏಳ್ನೂರ ಎಂಬತ್ತ ಒಂದು ಆಟೋ ರಿಕ್ಷಾಗಳನ್ನು ಕೊಟ್ಟು ಮಹಿಳೆಗೆ ಒದಗಿಸಿದ ಒಂದು ಅನುದಾನ ಕೊಟ್ಟ ಯೋಜನೆ ಇದ್ರೆ ಅದು ಧರ್ಮಸ್ಥಳದ ಯೋಜನೆ ಇಂಧನ ಅಳವಡಿಕೆ ಬಗ್ಗೆ ನಮಗೆಲ್ಲ ಗೊತ್ತಿದೆ ಇವತ್ತು ಮನೆ ಮನೆಗಳಲ್ಲಿ ಸೋಲಾರ್ ಇದೆ ಗೋಬರ್ ಗ್ಯಾಸ್ಗಳಿದೆ ಸಬ್ಸಿಡಿಯ ಮುಖಾಂತರ ಅದನ್ನು ಕೊಟ್ಟಿತ್ತು ಈ ಯೋಜನೆ ಶೌಚಾಲಯಗಳಿಲ್ಲದೆ ಎಷ್ಟೋ ಮಂದಿ ಹೆಂಗಸರು ಗುಡ್ಡೆಗಾಡುಗಳಿಗೆ ಹೋಗಿ ಪಡ್ತಾ ಇದ್ದ ಕಷ್ಟವನ್ನ ಗಮನಿಸಿ ನಾಲ್ಕು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಮೂರು ಮೆಂಬರ್ಗಳಿಗೆ ಇವತ್ತು ಶೌಚಾಲಯದ ಅನುದಾನವನ್ನು ಕೊಟ್ಟ ಯೋಜನೆ ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳದ ಯೋಜನೆ ಸ್ವಚ್ಛತೆಗೆ ಮತ್ತೊಂದು ಹೆಸರೇ ಧರ್ಮಸ್ಥಳ ನೀವು ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗಿ ನಿಂತ್ರೆ ಸಾಕು ನಮ್ಮ ಪ್ರಧಾನಮಂತ್ರಿಗಳು ಕಂಡಂತಹ ಸ್ವಚ್ಛತೆಯ ಕಾರ್ಯಕ್ರಮ ನಮ್ಮ ಕಣ್ಣ ಮುಂದೆ ಬರ್ತದೆ ಮಹಿಳೆಯರ ಹಾಲು ಉತ್ಪಾದಕರ ಸಂಘದ ಘಟಕಕ್ಕೆ ಮೂವತ್ತು ಮೂವತ್ತ ಏಳು ಪಾಯಿಂಟ್ ಮೂರು ಒಂಬತ್ತು ಕೋಟಿ ಅನುದಾನವನ್ನು ಕೊಟ್ಟ ಯಾವುದಾದರೂ ಸಂಸ್ಥೆ ಇದ್ರೆ ಅದು ನಮ್ಮ ಯೋಜನೆ ಜ್ಞಾನದೀಪ ಶಿಕ್ಷಣದ ಅಡಿಯಲ್ಲಿ ಎಪ್ಪತ್ತ ಎರಡು ಪಾಯಿಂಟ್ ಒಂದು ಐದು ಕೋಟಿ ಅನುದಾನವನ್ನು ಕೊಟ್ಟು ಇನ್ನು ಆ ಶಾಲೆಗಳು ಆಗೋದೇ ಇಲ್ಲ ಅಂದಾಗ ಆ ಶಾಲೆಗಳಿಗೆ ಡೆಸ್ಕ್ಗಳನ್ನು ಬೆಂಚ್ಗಳನ್ನು ಶಿಕ್ಷಕರನ್ನು ಒದಗಿಸಿ ಗೌರವಧನವನ್ನು ಶಿಕ್ಷಕರಿಗೆ ಕೊಟ್ಟದ್ದು ನಮ್ಮ ಯೋಜನೆ ಡಿಜಿಟಲ್ ಶಿಕ್ಷಣ ಈಗ ಎಲ್ಲರೂ ಬಳಸ್ತಾ ಇದ್ದಾರೆ ಅದೆಷ್ಟೋ ಮಂದಿ ಲೋನ್ಗಳನ್ನು ಇವತ್ತು ನಾವು ಡಿಜಿಟಲೈಸ್ ಮಾಡಿ ನಮ್ಮ ಸಂಘಗಳಲ್ಲಿ ನಾವೇ ಈಗ ಲೋನ್ಗಳನ್ನು ಪಡ್ಕೊಳ್ಳೋ ಥರ ಆಗಿದೆ ಅಂದರೆ ಆ ಶಿಕ್ಷಣ ಕೊಟ್ಟದ್ದು ನಮ್ಮ ಸಂಸ್ಥೆ ಹಿಂದೂ ರುದ್ರಭೂಮಿ ಬಗ್ಗೆ ನಾವೆಲ್ಲ ಕೇಳಿದ್ದೇವೆ ಬಹಳ ದೊಡ್ಡ ಯೋಜನೆ ಅದು ಸ್ಮಶಾನಗಳಿಲ್ಲದೆ ಕಷ್ಟಪಡ್ತಾ ಇದ್ದಾಗ ಸರಿ ಸುಮಾರು ಹತ್ತು ಪಾಯಿಂಟ್ ಎರಡು ಸೊನ್ನೆ ಎರಡು ಕೋಟಿ ಅನುದಾನವನ್ನು ಕೊಟ್ಟು ಏಳ್ನೂರ ಮೂವತ್ತ ನಾಲ್ಕು ಸ್ಮಶಾನಗಳನ್ನು ಅಭಿವೃದ್ಧಿ ಮಾಡಿದ್ದು ನಮ್ಮ ಕಾವಂದರು ಸುಜ್ಞಾನ ನಿಧಿಯ ಮುಖಾಂತರ ಸಂಘದ ಪ್ರತಿಯೊಬ್ಬ ಮಹಿಳೆಯರ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳನ್ನು ಕೊಟ್ಟು ಒಂದು ಲಕ್ಷದ ಹದಿನೇಳು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು ರುಗಳನ್ನು ಇವತ್ತು ಅನುದಾನ ಕೊಟ್ಟದ್ದು ನಮ್ಮ ಯೋಜನೆ ಕಳೆದ ವರ್ಷ ಇಪ್ಪತ್ತು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು ಕುಟುಂಬಗಳಿಗೆ ಮಾಸಾಶನವನ್ನು ಕೊಟ್ಟದ್ದು ನಮ್ಮ ಯೋಜನೆ ಗೆಳತಿ ಕಾರ್ಯಕ್ರಮದ ಮೂಲಕ ಕಾನೂನಿನ ಅರಿವಿ ಮೂಡಿಸಿದ್ದು ನಮ್ಮ ಯೋಜನೆ ಶಾಂತಿವನ ಟ್ರಸ್ಟ್ ನ ಮೂಲಕ ಶಾಲೆ ಶಾಲೆಗಳಲ್ಲಿ ಒಂದು ಪುಸ್ತಕಗಳನ್ನು ಕೊಟ್ಟು ಆ ಪುಸ್ತಕಗಳಲ್ಲಿ ಸಂಸ್ಕೃತ ಶ್ಲೋಕದ ಕಂಠಪಾಠ ಮಾಡಿದವರಿಗೆ ಬಹುಮಾನ ಅದರಲ್ಲಿ ಬರುವ ಕಥೆಗಳ ಬಗ್ಗೆ ಭಾಷಣ ಮಾಡಿದವರಿಗೆ ಬಹುಮಾನ ಕೊಟ್ಟದ್ದು ನಮ್ಮ ಯೋಜನೆ ನಿರಂತರ ಪುಸ್ತಕಗಳು ತಿಂಗಳು ತಿಂಗಳು ನಮ್ಮ ಮನೆಗೆ ಬಂದಾಗ ಅಲ್ಲಿ ಈ ಅಭಿವೃದ್ಧಿಯಿಂದ ಬದುಕು ಬದಲಾವದವರ ಕಥೆಯನ್ನು ಓದಿದ್ದು ಓದುವಂತೆ ಮಾಡಿದ್ದು ಈ ಯೋಜನೆ ನಿಮಗೆ ನೆನಪಿರಲಿ ನಮ್ಮ ಚಪ್ಪಾಳಿಗೂ ಶಿಸ್ತಿದೆ ಅದೆಷ್ಟು ಮಂದಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ನಮ್ಮ ಚಪ್ಪಾಳೆಗೂ ಶಿಸ್ತಿದೆ ನಮ್ಮ ಯೋಜನೆಗೊಂದು ಚಪ್ಪಾಳೆ ಇದೆ ನಮ್ಮ ಮಧ್ಯವಜನ ಶಿಬಿರಕ್ಕೊಂದು ಚಪ್ಪಾಳೆ ಇದೆ ನಾವು ಕಾರ್ಯಕ್ರಮ ಮುಗಿಸಿ ಕೂತಾಗ ಒಂದು ಚಪ್ಪಾಳೆ ಇದೆ ಚಪ್ಪಾಳೆಯಲ್ಲೂ ಶಿಸ್ತನ್ನು ಕಲಿಸಿದ್ದು ಯಾವುದಾದ್ರೂ ಯೋಜನೆ ಮತ್ತು ದೇವಸ್ಥಾನ ಇದ್ರೆ ಅದು ನಮ್ಮ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ದೇವಸ್ಥಾನ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕು ನೆನಪಿಡಿ ಬಹಳ ದೊಡ್ಡ ಸಾಮ್ರಾಜ್ಯ ಅದು ಒಬ್ಬ ವ್ಯಕ್ತಿ ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿ ಸರಿಸುಮಾರು ಲಕ್ಷ ಲಕ್ಷ ಜನರ ಬದುಕನ್ನು ಬೆಳಗಿಸಿ ಮನೆ ಮನೆಗಳಲ್ಲಿ ದೀಪಗಳನ್ನ ಇಟ್ಟು ನಾವು ಅನ್ನ ತಿನ್ನೋವಾಗ ಅವರು ಹೆಸರು ಹೇಳುವಾಗಲೂ ನಮ್ಮ ಹಿರಿಯರು ತೆಗೆದು ನಮ್ಮ ಮುಖಕ್ಕೆ ಬಡ್ದು ನಮಗೆ ನೆನಪಿದೆ ಧರ್ಮಸ್ಥಳದ ಪುದರ್ನ ಮಡೆಬಾಯಿಡು ಪಂಡ್ರೆಗೆ ಬಲ್ಲಿ ಅಂತ ನಮ್ಮ ಹಿರಿಯರು ಹೇಳಿದ್ದು ನಮಗೆ ನೆನಪಿದೆ ಹೆಸರು ತೆಗಲಿಕ್ಕೆ ನಾವು ಮೇಲೆ ಕೆಳಗೆ ನೋಡೋವಾಗ ಸಿಕ್ಕ ಸಿಕ್ಕ ವೇದಿಕೆಯಲ್ಲಿ ಆ ಹೆಸರನ್ನ ತೆಗೆದು ಬೇಡದ ಪದಗಳನ್ನು ಬಳಸುವಾಗ ನಮಗಾದ ನೋವು ಇನ್ನದು ಹೋಗ್ಲಿಕ್ಕೆ ಮಾಸ್ಲಿಕ್ಕೆ ಅವಕಾಶನೇ ಇಲ್ಲ ಅಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದ ಪುಣ್ಯಾತ್ಮನಾಥ ಅವರನ್ನು ನಾವೆಲ್ಲ ಒಕ್ಕೊರ್ಲಿಂದ ಕರ್ದದೇ ಕಾವಾಂದರು ಆರು ಕಾಪುನಾರು ಅವರು ನಮ್ಮನ್ನ ಕಾಪಾಡುವವರು ಅಂತ ನಡೆದಾಡುವ ಆ ಮಂಜುನಾಥನಿಗೆ ಬೇಡದ ವಿಚಾರಗಳು ಬಂದಾಗ ಅದನ್ನ ಬದಿಗೊತ್ತಿ ಇವತ್ತು ಮಳೆಯ ಮೇಲೆಯೂ ಮಳೆ ಬಂದಾಗಿಯೂ ಎಲ್ಲೆಲ್ಲೂ ಓಡದೆ ಮತ್ತೆ ಹೀಗೆ ಒಕ್ಕೊರ್ಲಿಂದ ನಾವು ಸೇರಿದ್ದಿದೆಯಲ್ಲ ಕಡಬದ ಜನರೇ ನೀವು ಉತ್ತರ ಕೊಟ್ಟಿದ್ದೀರಿ ಅಂತವರಿಗೆ ನೀವು ಉತ್ತರ ಕೊಟ್ಟಿದ್ದೀರಿ ಅನೇಕ ನಾಟಕಗಳಾದದ್ದು ನಮ್ಮ ಕಣ್ಣ ಮುಂದೆ ಇದೆ ಅದನ್ನು ಸನ್ಮಾನ್ಯ ಮಾಜಿ ಸಂಸದರು ನಮ್ಮ ಮುಂದೆ ಅದನ್ನು ಬಿಡಿಸಿ ಹೇಳಿದ್ರು ಅದನ್ನು ಮತ್ತೆ ತಿಳಿಸಲಿಕ್ಕೆ ನಾನು ಹೋಗೋದಿಲ್ಲ ಆದರೆ ಭಜನೆಗಳನ್ನ ಇವತ್ತು ಮನೆ ಮನೆಗಳಲ್ಲಿ ಮಾಡಿ ಕುಣಿತ ಭಜನೆಗಳನ್ನು ನಮಗೆ ಕಲಿಸಿದ್ದ ಈ ಯೋಜನೆ ಇದೆಯಲ್ಲ ನಮಗೆ ಸಂಸ್ಕಾರ ಕೊಟ್ಟಿತ್ತು ಕನ್ನಡಿಗರೇ ನನಗೆ ಈ ತುಳುವ ನಾಡಿಂದ ನಿಮಗೊಂದು ಸಂದೇಶ ಕೊಡಲಿಕ್ಕಿದೆ ಸತತವಾಗಿ ದೇವಸ್ಥಾನಗಳ ಮೇಲೆ ಇಲ್ಲ ಸಲ್ಲದ ಷಡ್ಯಂತರಗಳನ್ನು ಮಾಡಿ ನಮ್ಮ ಹಿಂದೂ ಧರ್ಮದ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಬಂದಿರೋ ಎಡಪಂಥೀಯರೇ ನಿಮಗೂ ಒಂದು ಸಂದೇಶವಿದೆ ಇದು ಕೇರಳ ಅಲ್ಲ ಇದು ಕೇರಳ ಅಲ್ಲ ಇದು ಹಿಂದೂ ಧರ್ಮವನ್ನ ಬಲವಾಗಿ ನಂಬಿರುವ ಕರ್ನಾಟಕ ಅದರಲ್ಲೂ ಹಿಂದೂ ಧರ್ಮವನ್ನ ಅಲ್ಲಾಡಿಸ್ಲಿಕ್ಕಾಗ್ದ ಇರುವ ಕರಾವಳಿ ಇದು ಅನ್ನುವ ಸಂದೇಶವನ್ನು ನಾನು ನಿಮ್ಗೆ ಕೊಡ್ಲಿಕ್ಕಿದೆ ಇಲ್ಲಿ ಕೇಸರಿಯನ್ನು ನಾವು ಸುಖ ಸುಮ್ಮನ ಹೆಗಲ ಮೇಲೆ ಕಟ್ಟಿ ಸೊಂಟಕ್ಕೆ ಕಟ್ಟಿ ನಾವು ತಾಳವನ್ನ ಕೈಯಲ್ಲಿ ಹಿಡಿದ ಹೆಣ್ಣು ಮಕ್ಕಳಲ್ಲ ನಮ್ಮ ಹಿಂದೂ ಧರ್ಮದ ವಿಚಾರಕ್ಕೆ ಬಂದಾಗ ನಮ್ಮ ದೇವಸ್ಥಾನದ ವಿಚಾರಕ್ಕೆ ಬಂದಾಗ ಕಟ್ಟಿಬದ್ಧರಾಗಿ ರಾಣಿ ಹಬ್ಬಕ್ಕನಂತೆ ಕಚ್ಚೆ ಹಿಡಿದು ಖಡ್ಗವನ್ನ ಹಿಡಲಿಕ್ಕೂ ಇಲ್ಲಿ ಹೆಣ್ಣು ಮಕ್ಕಳಿಗೆ ಗೊತ್ತಿದೆ ಅನ್ನುವ ಸಂದೇಶವನ್ನ ನಾನು ಈ ವೇದಿಕೆಯಿಂದ ನಿಮಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ ರಾಣಿ ಅಬ್ಬಕ್ಕ ಇದೇ ತುಳುವ ನಾಡನ್ನ ಸತತ ನಲ್ವತ್ತು ದಶಕಗಳ ಕಾಲ ಭದ್ರವಾಗಿ ಇಟ್ಟಿದ್ಲು ಆಕೆಯ ಗಂಡ ಮತ್ತು ಸೋದರ ಮಾವನೇ ಆತ ಆಕೆಯ ಎದುರು ನಿಂತದ್ದು ಆಕೆ ಕಡೆಯ ಗೊತ್ತಾದದ್ದು ಅರ್ಥಾತ್ ವೀರ ಸಾವರ್ಕರ್ಜಿ ಒಂದು ಮಾತನ್ನು ಹೇಳಿದ್ರು ಹಿಂದೂ ಧರ್ಮಕ್ಕೆ ಅಪಾಯವಿದೆ ಹಿಂದೂ ಧರ್ಮಕ್ಕೆ ಆಪತ್ತಿದೆ ಅದು ಅನ್ಯ ಧರ್ಮೀಯರಿಂದಲೋ ಅನ್ಯ ಮತೀಯರಿಂದಲೋ ಅಲ್ಲ ಹಿಂದೂ ಧರ್ಮಕ್ಕೆ ಬಹಳ ದೊಡ್ಡ ಅಪ್ಪತ್ತಿರುವುದು ಹಿಂದೂ ಧರ್ಮದಲ್ಲೇ ಹುಟ್ಟಿ ಅಧರ್ಮೀಯರಿಗೆ ಸಪೋರ್ಟ್ ಅನ್ನ ಅಥವಾ ಪ್ರೋತ್ಸಾಹವನ್ನು ಕೊಡುವ ಹಿಂದೂಗಳನ್ನು ನಂಬೇಡಿ ಅಂತ ಸಾವರ್ಕರ್ಜಿ ಯಾವತ್ತು ಹೇಳಿದ್ರು ಅದು ಸತ್ಯ ಆಗ್ತಾ ಇದೆ ಒಂದು ಹೆಣ್ಣು ಮಗು ಅತ್ಯಾಚಾರಕ್ಕೊಳಗಾಗಿ ಆ ರೀತಿಯ ಮರಣವನ್ನು ಹೊಂದಿದಾಗ ಹೋರಾಟಗಳು ನಡಿಬೇಕು ಅಂತ ಅನೇಕ ಹೋರಾಟಗಳಲ್ಲಿ ನಾನು ಭಾಗವಹಿಸಿದ್ದೇನೆ ಭಾಗವಹಿಸ್ತನೂ ಇದ್ದೇನೆ ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಎ ಬಿ ವಿಪಿಯಿಂದ ನಾನು ಶುರು ಮಾಡಿದ್ದು ಇವತ್ತವರೆಗೂ ಅಂಥ ಹೋರಾಟವನ್ನು ನಾನು ನಿಲ್ಲಿಸಿಲ್ಲ ನಾನು ನಿಲ್ಲಿಸೋದು ಇಲ್ಲ ಆದರೆ ಹೋರಾಟ ಯಾವತ್ತು ಹಾಗೆ ತಪ್ಪಬಾರ್ದು ಹೋರಾಟದಲ್ಲಿ ಮಾತಾಡುವ ಮಾತುಗಳು ಯಾವತ್ತು ನಮ್ಮ ಮನಸ್ಸಿಗೆ ಅಯ್ಯೋ ಅನ್ನುವ ಭಾವನೆ ಬರಬೇಕೇ ಹೊಟ್ಟರೆ ಹೊರತು ಅಬ್ಬಾ ಇದು ಎಂತ ಮಾತು ಮಾರೆ ಇದನ್ನ ಕೇಳಿಕ್ ಆಗೋದಿಲ್ವಲ್ಲ ಅನ್ನುವ ಅಸಭ್ಯವಾದ ಶಬ್ದಗಳು ನಮ್ಮ ಕಿವಿಗದು ಬೀಳಬಾರ್ದು ಈ ಫೇಸ್ಬುಕ್ಗಳಲ್ಲಿ ಇನ್ಸ್ಟಾಗ್ರಾಮ್ಗಳಲ್ಲಿ ಎಷ್ಟು ಅವ್ಯಾಚ್ಯವಾಗಿ ಕಮೆಂಟ್ ಗಳನ್ನ ಪೋಸ್ಟ್ ಹಾಕ್ತಾರೆ ಅಂದ್ರೆ ನನಗದು ಎರಡೂ ಕಡೆಯವರಿಗೆ ಹೇಳಬೇಕು ಮಾರೆ ಎರಡೂ ಕಡೆಯವ್ರಿಗೆ ಹೇಳಬೇಕು ಯಾಕಂದ್ರೆ ಅದು ಈ ಕಡೆ ಇರಲಿ ಆ ಕಡೆ ಇರಲಿ ನನಗದರಲ್ಲಿ ಭೇದ ಭಾವ ಇಲ್ಲ ಎಲ್ಲ ಹೆಣ್ಮಕ್ಳು ಒಂದೇ ರೀತಿ ಎಲ್ಲರೂ ಒಂದೇ ರೀತಿ ನಾನೀಗ ಮಾತಾಡಿದ್ನೋ ನೀವು ನೇರ ನೀರಿ ನನ್ನ ತೇಜೋವಧೆ ಮಾಡಿ ನನಗದರ ಬೇಸರವಿಲ್ಲ ಅದು ಬಿಟ್ಟು ನಮ್ಮ ಮನೆಯವರು ನಮ್ಮ ಅಕ್ಕನಿರು ನಮ್ಮ ಮನೆ ಇಡೀ ಮನೆಯವರನ್ನೆಲ್ಲ ತಂದು ಅವರ ಬಗ್ಗೆ ತುಚ್ಛವಾಗಿ ಮಾತಾಡೋದು ಇದೆಯಲ್ಲ ಅದು ನನಗಂತಲ್ಲ ಈ ವೇದಿಕೆಯಲ್ಲಿ ಕೂತವರು ಇದರ ಬಗ್ಗೆ ಮಾತಾಡುವ ಅನೇಕ ಮಂದಿಗೆ ಅದು ಬಹಳಷ್ಟು ಬೇಸರ ತರಿಸ್ತದೆ ಅದು ಬಿಟ್ಟರೆ ನಮ್ಮ ವೈಯಕ್ತಿಕ ವಿಚಾರಗಳನ್ನು ಹೇಳಲಿಕ್ಕೆ ಬಿಡಿ ಹೇಳಿಕ್ ಬಿಡಿ ಆ ವಿಚಾರಗಳನ್ನು ಆತ ಹೇಳ್ತಾನೆ ಸರಿಯಾಗಿ ಹೇಳಿದರೆ ಮಾತ್ರ ಹೇಳಿದ ಆಕದಲ್ಲಿ ಸರಿ ಇದೆಯೋ ತಪ್ಪಿದೆಯೋ ಅನ್ನೋ ತುಲನೆಯನ್ನು ನಾವು ಮಾಡೋಣ ಅದು ಬಿಟ್ಟು ಅವರನ್ನ ಇಡೀ ಸಂಸಾರವನ್ನು ಬೀದಿಗಿಳಿಯುವಂಥ ಕೆಲಸವನ್ನು ಯಾರು ಮಾಡಲಿಕ್ಕೆ ಹೋಗಬೇಡಿ ಒಂದು ಸ್ವಾಭಿಮಾನದ ಬದುಕನ್ನು ಕೊಟ್ಟಂತಹ ಈ ಧರ್ಮಸ್ಥಳದ ಯೋಜನೆ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸಬೇಕು ಇತ್ತೀಚೆಗೆ ಒಬ್ಬ ಯೂ ಇನ್ಸ್ಟಾಗ್ರಾಮ್ನ ಒಬ್ಬ ರೀಲ್ಸ್ ಮಾಡುವ ಅವನ ಹೆಸರು ನಾನು ಮರ್ತೆ ಆಯ್ತಾ ನಾನು ಲಾಸ್ಟ್ ಟೈಮ್ ಕೂಡ ಒಂದು ವೇದಿಕೆಯಲ್ಲಿ ಅವನ ಹೆಸರು ಮರ್ತಿದ್ದೆ ಕಬ್ಜಾ ಅಂತ ಏನೋ ಬರ್ತದೆ ಆತ ಈ ಒಂದು ಎರಡು ಮೂರು ದಿನ ಈ ಕ್ಷೇತ್ರದ ಬಗ್ಗೆ ಬಹಳಷ್ಟು ಬೇಡದ ಅವನಿಂದನೆಯ ಮಾತುಗಳನ್ನು ಆಡ್ತಾ ಇದ್ದ ನಾನು ಅವನ ಬೇರೆ ರೀಲ್ಸ್ಗಳನ್ನೆಲ್ಲ ನೋಡ್ತಿದ್ದೆ ಒಂದಷ್ಟು ಮಂದಿ ಹುಡುಗಿಯನ್ನೆಲ್ಲ ಸೇರಿಸ್ಕೊಂಡು ಅವನು ಮಾಡ್ತಾ ಇದ್ದ ಎಷ್ಟು ಹೇಸಿಗೆ ರೀಲ್ಸ್ಗಳೆಲ್ಲ ಇತ್ತು ನಾನು ಹೇಳೋದು ಇಂಥವರಿಂದ ನಾವು ನ್ಯಾಯವನ್ನು ಅದು ಹೇಗೆ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಹೇಳಿ ಬೇಡದ ಮಾತುಗಳನ್ನು ಬೇರೆ ಹುಡುಗಿಯರಿಗೆ ಬೈತಾರೆ ನಾವು ಅವನು ಯಾರು ಮಾಡಿತ್ತು ಅಂತ ಅವನ ಅಕೌಂಟಿಗೆ ಹೋಗಿ ಮೆಸೆಂಜರಿಗೆ ಹೋದರೆ ಅದರಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ನಮಗೆ ಮೆಸೇಜಸ್ ಇರ್ತದೆ ಹಾಯ್ ಹಾಯ್ ಪ್ಲೀಸ್ ಮೆಸೇಜ್ ಮಾಡಿ ಪ್ಲೀಸ್ ಮೆಸೇಜ್ ಮಾಡಿ ಎಷ್ಟು ಬೇಕು ಎಷ್ಟು ಮಂದಿ ಹುಡುಗಿಯರಿಗೆ ಮೆಸೇಜ್ ಮಾಡಿರ್ತಾರೆ ಇಂತಹ ಗಂಡಸರಿಂದ ಅಥವಾ ಇಂತಹ ಬೇಡದ ವಿಚಾರಗಳನ್ನು ನಮ್ಮ ಸಮಾಜದಲ್ಲಿ ತುಂಬೋದ್ರಿಂದ ನಾವು ಅದು ಹೇಗೆ ನ್ಯಾಯವನ್ನು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ ಚಾನ್ಸ್ ಇದೆ ಅಂತ ನನಗೆ ಗೊತ್ತಿಲ್ಲ ಒಬ್ಬ ಪುಟ್ಟ ಅಳಿರು ನಾನು ಆ ಕಾವಂದರ ದೊಡ್ಡ ಸೇವೆಯ ಮುಂದೆ ನನಗೊಂದು ವೇದಿಕೆಯಲ್ಲಿ ಅವರು ಹೇಳಿದ್ದು ನೆನಪಿದೆ ನನ್ನ ದೊಡ್ಡ ಕೆಲಸದಲ್ಲಿ ಸಹನಾ ಒಂದು ಪುಟ್ಟ ಕೆಲಸ ಮಾಡ್ತಿದ್ದಾಳೆ ಅವಳು ಇನ್ನೂ ಹಿಂದೆ ತಿರುಗಿ ನೋಡೋದಿಲ್ಲ ಅಂತ ನಾನೊಂದು ಏಳನೇ ಕ್ಲಾಸಲ್ಲಿದ್ದಾಗ ನನಗೆ ಹೆಗ್ಗಡೆಯವರು ಒಂದು ವೇದಿಕೆಯಲ್ಲಿ ಹೇಳಿದ್ದು ನೆನಪು ಆವತ್ತಿಂದ ಇಂದಿನವರೆಗೂ ನಾನು ಹಿಂದೆ ನೋಡಿದ್ದೇ ಇಲ್ಲ ಚರಿತ್ರೆಯೇ ಆಗೋಯಿತು ಎಲ್ಲವೂ ಆದರೆ ಒಂದು ಪುಟ್ಟ ಹೆಸರು ಮಾಡಿದ್ದಷ್ಟೇ ಬಿಟ್ಟರೆ ಮತ್ತೇನೂ ಇಲ್ಲ ಆದರೆ ಈ ಗಾಢವಾದ ನಾನು ನಂಬಿದ ಈ ಪರಿಶ್ರಮಕ್ಕೆ ನನ್ನೊಂದಿಗೆ ನಿಂತದ್ದು ಅದು ಪೂಜೆ ಹೆಗ್ಗಡೆಯವರು ನಾನು ಯಾವಾಗಲೂ ಹೇಳೋದಿದೆ ಎಲ್ಲರನ್ನ ಮೆಚ್ಚಿಸಿ ಬದುಕಲಿಕ್ಕೆ ಆಗೋದಿಲ್ಲ ಮರ್ಯಾದಾ ಪುರುಷ ರಾಮ ನನ್ನ ಬಳಿ ನಿನಗೆ ಗಂಡ ಹೇಗ್ ಬೇಕು ಕೇಳಿದ್ರೆ ಮರ್ಯಾದಾ ಪುರುಷ ರಾಮನಂತೆ ಸಿಗ್ಲಿ ಅಂತ ನಾನು ಕೇಳೋದಿದೆ ಅಂತಹ ರಾಮನಿಗೂ ರಾವಣನಿಗೆ ರಾಮನನ್ನು ಕಂಡ್ರೆ ಆಗಲಿಲ್ಲ ಎಲ್ಲರನ್ನ ಮೆಚ್ಚಿಸಿದ್ದ ರಾಮ ಮರ್ಯಾದಾ ಪುರುಷ ಆತ ಅವನಲ್ಲಿ ಹಾಳುಗಳನ್ನು ಹುಡುಕ್ಲಿಕ್ಕೆ ಆಗೋದೇ ಇಲ್ಲ ಅದು ರಾವಣ ಆತನಲ್ಲಿ ಹಾಳನ್ನು ನೋಡಿದ್ದ ಶ್ರೀಕೃಷ್ಣ ಇಡೀ ವಿಶ್ವಕ್ಕೆ ಜೀವನದ ಸಂದೇಶವನ್ನ ಸಾರಿದಾತ ಆತನಲ್ಲಿ ತಪ್ಪುಗಳನ್ನು ಹುಡುಕ್ಲಿಕ್ಕೆ ಚಾನ್ಸೇ ಇಲ್ಲ ಮಾರೆ ಅಷ್ಟು ಮಂದಿ ಹೆಣ್ಣು ಮಕ್ಕಳ ಮರ್ಯಾದೆಯನ್ನು ಉಳಿಸಿದ್ದ ಆತ ಆದರೂ ಕಂಸನಿಗೆ ಕೃಷ್ಣನನ್ನು ಕಂಡ್ರಾಗಲಿಲ್ಲ ಅರ್ಥಾತ್ ಎಲ್ಲರನ್ನ ಮೆಚ್ಚಿಸಿ ಬದು ಬದುಕಲಿಕ್ಕೆ ಆಗೋದೇ ಇಲ್ಲ ಹಾಗಾಗಿ ಹೆಗ್ಗಡೆಯವರ ಒಳ್ಳೆಯ ಕೆಲಸಗಳು ನಮ್ಮ ಮನಸ್ಸು ತುಂಬಿದೆ ನಮ್ಮ ಮನಸ್ಸಿನಲ್ಲೂ ಸದಾ ನೆನೆಸಿದ್ದಾರೆ ಅವರು ಅವರು ಒಂದು ಒಳ್ಳೆ ಜಾಗದಲ್ಲೇ ಇರ್ತಾರೆ ಆ ಜಾಗದಿಂದ ಅವರು ಕದಡೋದಿಲ್ಲ ಇವತ್ತು ಒಂದು ಹೆಣ್ಣು ಮಕ್ಕಳು ಕೂಡ ಸ್ವಾಸ್ಥ್ಯದಿಂದ ಮತ್ತು ಸ್ವಾಭಿಮಾನದ ಬದುಕು ನಾನು ಬಹಳ ಸಲ ಹೇಳೋದು ಸಜ್ಜನರ ಮೌ ಮೌನ ಬಹಳ ಮಾತಾಡ್ತದೆ ನಾವು ಯಾವಾಗಲೂ ಕಿರುಚಾಡೋವಾಗ ಒಂದು ಸಲ ಇವರು ಮಾತಾಡಬೇಕಲ್ಲ ಮಾರೆ ಅಂತ ನಮ್ಗೆ ಅನಿಸ್ತದೆ ಅವರ ಬಹಳ ದೊಡ್ಡ ಮೌನ ಇವತ್ತು ಉತ್ತರವಾಗಿ ಇಷ್ಟು ಮಂದಿ ನಾವು ನಿಂತಿದ್ದೇವೆ ಅಂದರೆ ಒಳಿತಾಗ್ತದೆ ಖಂಡಿತ ಒಳಿತಾಗ್ತದೆ ಯಾವತ್ತೂ ಹಿಂದೂ ಧರ್ಮಕ್ಕೆ ಅಳಿವಿಲ್ಲ ಈ ಧರ್ಮ ಧರ್ಮನ ನಮ ಕಾತೊಂಡ ಧರ್ಮ ನಮ್ಮನ್ನು ಕಾಪುಡು ಪಂಪಿನವು ಆತೇ ಸತ್ಯ ಈ ತುಳುವ ನಾಡಡು ಏಪಲ ಧರ್ಮಗುಂಜಿ ಅಳಿವಿಜ್ಜಿ ಮುಲು ಸಾರ ಸಾರ ದೈವಲೆ ತು ಈ ಮಣ್ಣುಡು ಧರ್ಮಗಳ ಅಳಿವು ಬರ್ರೆಗ ಅವಕಾಶ ಲೈಜ್ಜಿ ಅಂಚಾದು ಮಾತ ಒಟ್ಟಾಕ ಈ ತಾನಗ ನಮ್ಮ ಹಿಂದೂ ಧರ್ಮಗ ಒಕ್ಕ ಧಾರ್ಮಿಕತೆಗೊಕ್ಕ ನಮ್ಮ ವಿಚಾರಲೆಗೆ ನಮ್ಮ ನಮ್ಮೊಂದ್ ಚೂರು ತರದೆತ್ತದು ಪಾತ್ವರೋಡು ಓಲು ತಪ್ಪಿಜ್ಜ ಅಲ್ಪ ಖುಷಿಡ ಪಾತ್ವರ್ಗ ದಾದಾ ಸಾಕ್ಷಿ ಉಣ್ಣು ಮಾರೇ ನಿಕ್ಲಡ ಸಾಕ್ಷಿಗೋರ್ಲೆ ನಿಖ ದುಡ್ಡುಗ ಬಣದು ಧೈರ್ಯಡು ಬನ್ಲೆ ಆತ ಧೈರ್ಯನ ನಾವು ಮಾತ ಗೆತ್ತೊಂದು ಈ ವೇದಿಕೆಡು ಕುಡೂರ ಪಣದಿಲ್ಲ ಈ ವೇದಿಕೆ ಆವಡು ಇಂಚಿನ ಅನೇಕ ಜಾಗೃತಿ ಸಮಾವೇಶ ಆವಡು ಒಂದು ಒಂಚಿ ಪೊಣ್ಣನ ವಿರುದ್ಧದ ಹೋರಾಟ ಆತು ಒಂದೊಂಚಿ ಪೊಣ್ಣನ ವಿರುದ್ಧದ ಸಮಾವೇಶ ಒಂದು ಒಂಜಿ ಪೊಣ್ಣಗೆ ನ್ಯಾಯ ತಿಕ್ಕೊಡು ಐತ ಒಟುಗು ನಮ್ಮನ ಧರ್ಮ ಒರಿಯೋಡು ನಮ್ಮನ ಧಾರ್ಮಿಕ ಕ್ಷೇತ್ರಗ ದಾದಲ ಅವರ ಬಲ್ಲಿ ಪಂಪಿನ ಬಾರಿ ಮಲ್ಲ ಸಿದ್ಧಾಂತ ಆದರ್ಶ ಈ ಸಮಾವೇಶದ ಪಿರ ಹೊಡ್ದುಂಟು ಇಂಗೆ ಭಾರಿ ಖುಷಿಯಾಂಡು ಈ ನೆಲಕ್ಕೆ ಬತ್ತಿ ನೈಕ್ ಬಸ್ ನಡುಟ್ಲ ಹೆಂಕ ನಿಖಲು ಪಾತೇರನ್ನ ಪೊರ್ಲುಡು ಕೇಂದರು ಮಸ್ತ್ ಕಾರ್ಯಕ್ರಮಿ ಬರೋ ನಿತ್ತೆ ಬಾರಿ ಸಮಯ ಆಯಿ ಆಯ್ ಬಲ ಊರುಗು ಬತ್ತೆ ಬರೋಬ್ಬರಿ ನಡ್ಡರೆ ಗಂಟೆ ತಾಗುಂಡು ಈ ಮಣ್ಣುಗೆ ಏನ ದಾಯಗ ಸಮಯ ಅಲ್ತು ನಾನ ಬರ್ಪೆ ಪಂಡ ಮೂಲೆಂಕ ಮಸ್ತ್ ಮೋಕೆ ತಿಕ್ಕೊಂಡು ಎಂಕ ಗೊತ್ತುಂಡು ಮುಲ್ತಕೊಲು ದಿಂಜಿ ಮೊಕೆ ಕೊರ್ಪಿನಕೊಲು ಈಗಲ್ಲ ಮೋಕೆ ನಾನು ಎನ್ನ ಮಟ್ಟೆ ಲೊಡ್ದು ಒಂದು ಪೊಪ್ಪೆ ಪಾತೆ ನಡೆದಾಲ ತಪ್ಪಿತ್ತಂಡ ಈಗ ಕ್ಷಮೆ ಇಪ್ಪಡು ಆಂಡಾ ಧರ್ಮದ ವಿಚಾರ ಬರ್ನಾಗ ಕುಡೋರ ನನೋರ ಲಕ್ಕದುಂತಿನ ಬೊಕ್ಕ ತಂಕ ಇಪ್ಪುನ ತುಳುವೆರಾದ ನಮ್ಮ ಬೊಕ್ಕಾತು ಬೊಕ್ಕಾತು ಲಕ್ಕದುಂತು ಗಾಂಧ ಪಣ್ಣೊಂದು ಎನ್ನ ಪಾತೆ ರಗೆ ಅನ್ನ ಮುಗಿತಲ ಚುಕ್ಕಿ ದೀಪೆ ಸರ್ವೇ ಜನ ಜೈ ತುಳುನಾಡು ಶ್ರೀ ಕ್ಷೇತ್ರ